ದೊಡ್ಡದಾಗಬೇಕು ನೀವು. ನಿರ್ಲಕ್ಷ್ಯ ಏನಕ್ಕೆ ಮಾಡ್ತೀರಾ ನೀವು? ಬೇಕು ಅಂತ ಉದ್ದೇಶಪೂರ್ವಕವಾಗಿ ಏನಾದ್ರು ಮಾಡ್ತೀರಾ? ಅಲ್ಲ, ನಾವು ಬಂದಾಗ ಅದೇ ರೀತಿ ಸರ್, ಬೇಕಾ ಮೀಡಿಯಾಗೆ ಏನೋ ಕೊಡ್ತಾರೆ, ಚೀಲ ಕೊಡ್ತಾರೆ, ಎತ್ಕೊಂಡು ಹೋಗ್ತಾರೆ ಅಷ್ಟೇ. ನಾವು ಕೊಟ್ಟಿರೋದಕ್ಕೆ ಯಾವ ಇದುವರೆಗೂ ಒಂದು ಕೆಲಸ ಆಗಿಲ್ಲ ನಮಗೆ. ಅಟ್ರಾಸಿಟಿ ಮೀಟಿಂಗ್ ನಾವು ಯಾವಾಗ ಕೊಟ್ಟಿದ್ದು ಬರೀ ಲೆಟರ್ ಕೊಡ್ತಾ ಇದ್ದೀವಿ ಹೊರತು ನೀವು ಕೊಡೋದೆಲ್ಲ ಪ್ರತಿಯೊಂದು ಬರ್ತಾ ಇದ್ರೆ ಕಟ್ತಾ ಇದ್ರೆ ಅಷ್ಟೇ. ಯಾವ್ದು ನಮ್ಗೆ ಒಂದು ಕೆಲಸ ಆಗಿಲ್ಲ. ಸುಮ್ಮನೆ ನಾಮಕೆ ಬರ್ತಾ ನೀವು ಮೀಟಿಂಗ್ ಮಾಡಿ ದಲಿತರ ದಾರಿ ತಪ್ಪಿಸೋ ಕೆಲಸ ನೀವು ಅಧಿಕಾರಿಗಳು ನೀವು ಮಾಡ್ತಾ ಇದ್ದೀರಾ ಸರ್. ಇದುವರೆಗೂ ನಾವು ಕೊಟ್ಟಿರೋದು ಒಂದು ಕೆಲಸನ ಯಾವ ಇಲಾಖೆ ಅಧಿಕಾರಿನೂ ಮಾಡೇ ಇಲ್ಲ. ಹಳೆ ಊರು ಕೇಳಿದ್ರೆ ಹಳೆ ಊರಲ್ಲಿ ಯಾವ ಒಂದು ಕೆಲಸ ಆಗಿಲ್ಲ. ದಲಿತರಿಗೆ ಆಗ್ತಾ ಒಂದು ಭೇಟಿ ನೋಡಿ ಸರ್, ಬನ್ನಿ ಸರ್, ಏರಿಯಾಕ್ಕೆ ಭೇಟಿ ಕೊಡಿ ಸರ್. ಇದು ಮುಗುಳಿಪುರ ಗ್ರಾಮದಲ್ಲಿ ನೋಡಿ ಸರ್, ಮುಗುಳಿಪುರ ಗ್ರಾಮದಲ್ಲಿ ಹೋಗೋದಕ್ಕೆ ಒಂದು ರಸ್ತೆ ಇಲ್ಲ, ಒಂದು ಬೋರ್ಡ್ ಇಲ್ಲ, ಒಂದು ಲೈಟ್ ಇಲ್ಲ. ಸುಮ್ಮನೆ ಬೇಕಾಬಿಟ್ಟಿಯಾಗಿ ನೀವು ನಿಲ್ಸ್ಕೊಳ್ಳೋದು ನಮ್ಮ ಹತ್ರ. ಸುಮ್ಮನೆ ನಿಲ್ಸ್ಕೊಂಡು ಯಾವ ಒಬ್ಬ ಬರ್ತಾನೆ, ಒಂದು ಲೆಟರ್ ಕೊಡ್ತಾನೆ, ಗಾಡಿಗಳು ಹಾಕೊಂಡು ಕೂತ್ಕೊಂಡು ಎಸಿ ಕಾರ್ಗಳು ಓಡಾಡ್ತೀರಾ. ಅದು ಬಿಟ್ಟು ಇವ ಕೊಟ್ರೆ ಇವ ಸರ್ ನಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ. ತಾಲೂಕು ದಂಡಾಧಿಕಾರಿಗಳು ನಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ. ಯಾಕೆ ಸರ್ ಹೋರಾಟಗಳು ಕೇಳೋ ನಮ್ಗೆ ಅಧಿಕಾರ ಇಲ್ಲ ಸರ್? ನಮ್ಗೆ ಜಿಲ್ಲಾಧಿಕಾರಿಗಳು ಕೊಡಬೇಕು, ಎಸಿ ಕೊಡ್ಬೇಕು, ಇನ್ನೊಂದ್ ಕಡೆ ಹೋಗ್ಬೇಕು. ಗ್ರಾಮದಲ್ಲಿ ನಮ್ಮ ಜಮೀನಿಗೆ ನಾವು ಒತ್ತುವರಿ ಮಾಡ್ಕೊಂಡಾರೆ. ನಂಬರ್ ಜಾಗ 1956ರಲ್ಲಿ ತಗೊಂಡಿರೋ ಜಾಗನ ಅಲ್ಲಿರುವಂತ ಸವರ್ಣೀಯರು ಅದನ್ನ ಕಬ್ಜಾ ಮಾಡಿರ್ತಾರೆ. ಆ ಸಂಬಂಧಪಟ್ಟ ನಾವು ಕಂಪ್ಲೇಂಟ್ ಕೊಟ್ರೆ ಅಟ್ರಾಸಿಟಿ ಕಾಯ್ದೆ ದೂರ್ ಮಾಡ್ತೀರಾ? ಕರ್ಸ್ಬಿಟ್ಟು ಮಾತಾಡ್ಬಿಟ್ಟು ಸಾಧನೆ ಮಾಡೋದು ಸರ್. ಇದೆ ಸರ್ ಅಧಿಕಾರಿಗಳು ಮಾಡಿ. ದಯವಿಟ್ಟು ಮಾಡಂಗಿದ್ರೆ ನಿಮ್ ಕೈಯಲ್ಲಾದ್ರೆ ಮಾಡಿ, ಇಲ್ಲ ಅಂದ್ರೆ ಈ ಸಭೆನ ಬಾಯ್ಕಾಟ್ ಮಾಡಿ ನಾವೆಲ್ಲ ಹೋಗ್ತಾ ಇರ್ತೀರಿ. ಸುಮ್ಮನೆ ಅದಿಲ್ಲ ಇದಿಲ್ಲ ಅಲ್ಲ, ನಮಗ್ ಆಗ್ತಾ ಇರೋದೇನು ಮೂಲಭೂತ ಸೌಕರ್ಯಗಳು, ಸ್ಮಶಾನಗಳು ಸರ್. ಕುರುಬರಹಳ್ಳಿ ಗ್ರಾಮದಲ್ಲಿ ಎಲ್ಲರಿಗೂ ಒಂದೊಂದು ಎಕರೆ ಭೂಮಿ ಇದೆ, 20 ಕುಟುಂಬಗಳಿದ್ದಾವೆ, ಒಬ್ಬೊಬ್ರಿಗೆ ಒಂದೊಂದು ಅಡಿ ಜಾಗ ಇಲ್ಲ. ಅಲ್ಲಿರೋ ಗೋಮಾಳ ಜಾಗದಲ್ಲಿ ಪ್ರತಿಯೊಬ್ಬರಿಗೂ ಇದೆ. ನಮ್ಮವ್ರಿಗೆ ಎಲ್ಲಿ ಸರ್ ಕೊಟ್ಟಿದ್ದಾರೆ ಸರ್? ನಮ್ಮವ್ರು ವ್ಯವಸಾಯ ಮಾಡ್ಬಾರ್ದಾ? ನಾವು ರೈತರಾಗ್ಬಾರ್ದಾ? ಏನಾದ್ರೂ ಕೇಳಿದ್ರೆ ಧಮಕಿಗಳು ಸರ್. ಇದೇ ವಿಚಾರವಾಗಿ ನಾನು ತಿರುಮಶೆಟ್ಟಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಯಾವ ಕೊಟ್ಟಿದ್ದೀನಲ್ಲಪ್ಪ, ಅದು ಯಾರು MLA ಚೇಲಾಗಿ ಯಾರಿದ್ದಾರೋ, ಓಪನ್ ಆಗಿ ಹೇಳ್ತೀನಿ, ಚಮಚಾಗಿ ಯಾರಿದ್ದಾರೋ ಅವರು ಅನುದಾನಗಳು ತಿಂತಾವ್ರೆ. ನಮಗೆ ಯಾವುದೇ ರೀತಿ ಅನುದಾನಗಳು ಕೊಡ್ತಾ ಇಲ್ಲ. ಏನ್ ಸರ್ ಏನಾದ್ರು ಕೊಡ್ತಾ ಇದ್ದೀರಾ ಕೇಳಿದ್ರೆ ಅವ್ರ ಹತ್ರ ಹೋಗ್ಬೇಕು, ಇವ್ರ ಹತ್ರ ಹೋಗ್ಬೇಕು ಅಂತ ಹೇಳಿದ್ರು ಅಷ್ಟೇ. ನಮ್ಮನ್ನ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಾ ಇದ್ದ ಅಧಿಕಾರಿಗಳು. ಇಲ್ಲಿ ಅಣ್ಣವ್ರು ಹೇಳ್ದಂಗೆ ರಿಯಲ್ ಎಸ್ಟೇಟ್ ಅವ್ರಿಗೆ, ಗೋಲ್ಡ್ ಹಾಕಿರೋರಿಗೆ, ಒಳ್ಳೆ ಕಾರು ಗಾಡಿಗಳು ಓಡೋರು ಮಾತ್ರ ಅಧಿಕಾರಿಗಳು ಹೊರತು ಬಡವರಿಗೆ, ಸಾಮಾನ್ಯ ತಳವರ್ಗದವ್ರಿಗೆ ಇಲ್ಲಿ ಯಾವುದೇ ರೀತಿ ಅಧಿಕಾರಿಗಳು ನಮ್ಮ ಪರ ನೀವು ಇಲ್ಲ, ಯಾರು ಇಲ್ಲ. ಸುಮ್ಮನೆ ನಮ್ಮ ಲೆಕ್ಚರ್ಗೋಸ್ಕರ ಒಂದು ಸೈನ್ ಮಾಡಿಸ್ಕೊಂಡ್ರೆ ಒಂದು ಎಜುಕೇಶನ್ ಮೀಟಿಂಗ್ ಮಾಡ್ತೀರಾ, ಕಳಿಸ್ತೀರಾ. ಇದೇನಿದೆ ನಮಗೆ? ಅಟ್ರಾಸಿಟಿ ಕಾಯ್ದೆ ದೂರ ಆಗಿರೋರು ಯಾರು ಇದುವರೆಗೂ ಒಬ್ಬನ ಅರೆಸ್ಟ್ ಆಗಿಲ್ಲ, ಶಿಕ್ಷೆಗೆ ಒಳಪಡಿಸಿಲ್ಲ. ಸುಮ್ಮನೆ ಯಾರೋ ಒಬ್ಬ ಅಧಿಕಾರಿ, ಯಾರೋ ಒಬ್ಬ ಹೋಬಳಿಯಲ್ಲಿ ಯಾರೋ ಒಬ್ಬ ರಾಜಕಾರಣಿ ಫೋನ್ ಮಾಡ್ತಾನೆ, ಕಳ್ಸಿ ಅಂದ್ರೆ ಕಳಿಸ್ಬಿಡ್ತಾರೆ. ಒಬ್ಬನ ಅರೆಸ್ಟ್ ಆಗಿರೋದು ಯಾವ ದಾಖಲೆ ಇಲ್ಲ. ಇದೆ ಸರ್, ಇದೇ ಗಡಿಗೆನಹಳ್ಳಿ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಒಂದು ಸ್ಟ್ಯಾಚ್ಯೂನ ಏನಾದ್ರು ಬೋರ್ಡ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಹಳ್ಳ ಕೊಟ್ಬಿಟ್ಟು ಅಲ್ಲಿ ಮುಂದೆ ಇದು ಮಾಡ್ತಾರೆ. ನಾವು ಹಾಕೋದಕ್ಕೆ ಹೋದ್ರೆ ನಮ್ಮ ಮೇಲೆ ಅಟ್ರಾಸಿಟಿ ಕಂಪ್ಲೇಂಟ್ ಮಾಡಕ್ ಹೋಗ್ತಾರೆ. ಸರ್ ಸಿಕ್ಕಿ ಅಂತಾರೆ. ಸರ್, ನಮ್ಮ ಹತ್ರ ರೆಕಾರ್ಡ್ ಸಮೇತ ಇದೆ, ಇವೆಲ್ಲ ಆಗಿರೋದು.
ಇನ್ನ ನಾವು ಕೇಳೋಕೆ ಪ್ರಶ್ನೆ ಮಾಡಿ ನಮ್ಮ ಹತ್ರ ನಾವು ಪಡ್ಕೊಳಕ್ ಹೋದ್ರೆ ನಮ್ಮ ಮೇಲೆ ಧಮಕಿ ಹಾಕೋದು ನಮ್ಮ ಹತ್ರ ಎವಿಡೆನ್ಸ್ ಇದೆ ಸರ್. ನಾವೇ ಯಾಕಂದ್ರೆ ನಮ್ಮ ಇಲಾಖೆ, ನಮ್ಮ ಹೊಸಕೋಟೆ, ನಮ್ಮ ತಾಲೂಕು, ಬೇರೆಯವ್ರ ಹತ್ರ ನಾವು ಕಡಿಮೆ ಆಗ್ತದೆ, ನಾವು ಅಧಿಕಾರಿಗಳನ್ನ ನಾವು ಮುಂದೆ ಇಟ್ಕೊಂಡು ಬರ್ತೀವಿ. ಆದ್ರೆ ನೀವು ಮಾಡ್ತಾರೆ ಕೆಲಸ ಇಲ್ಲ ಸರ್. ನೀವು ನಿಮ್ಗೆ ಬೇಕಾಗಿರೋ ಒಬ್ಬರು ಯಾರು ನಮ್ಮ ಮರ್ಯಾದೆ ಕೊಡೋದು, ಕೂತ್ಕೊಳ್ಳಿ ಅನ್ನೋ ಒಂದು ಸಭ್ಯತೆ ಯಾರು ಇಲ್ಲ. ಅಂದೇ ಅಲ್ಲ, ಇವು ಆಫೀಸ್ ಹೋದ್ರು ಅಷ್ಟೇ, ಬೇಕಾಬಿಟ್ಟಿಯಾಗಿ ಇಸ್ಕೊಂತಾರೆ. ಇವನು ಅಷ್ಟೇ. ಇವಾಗ ನೋಡಿ, ನಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ. ಹೋಗಿ ಬೇರೆಯವ್ರು ಬರ್ತಾರೆ. ನೀವೆಲ್ಲ ಯಾರಾದ್ರೂ ಸರಿ, ಯಾವ ಅಧಿಕಾರಿನಾದ್ರೂ ಸರಿ, ದಯವಿಟ್ಟು ಸರ್, ಅಷ್ಟೇ ನಾವು ಹೇಳೋದು. ನಾವು ಅಧಿಕಾರಿಗಳು ನಾವು ಭಯ ಮಾತಾಡೋದು ಏನಿಲ್ಲ ಇಲ್ಲ, ಅಷ್ಟೇ ಹೇಳೋದು. ರವಿ ನಮ್ದಿನ್ನ ಇದ್ದಾವೆ, ಮಾತಾಡ್ತೀನಿ.
ಸುಮಾರು ವರ್ಷಗಳಿಂದ ನಮ್ಮ ದೇವನಗೊಂದಿ ಕಾಲೋನಿಗೆ ಸರ್ವೆ ನಂಬರ್ 3, 4, 5ರಲ್ಲಿ ಅಲಾಟ್ಮೆಂಟ್ ಆಗಿದೆ. 63, 64ರಲ್ಲಿ, ಮತ್ತೆ 73, 74ರಲ್ಲಿ ಮತ್ತೆ ಸರ್ವೆ ಮನೆಯೊಳಗೆ ಕಟ್ಟಿದ ಮೇಲೆ ಅಧಿಕಾರಿಗಳು ಬಂದು ಅಳತೆ ಮಾಡಿ ಮನೆಗಳು ಕಟ್ಟವ್ರೆ. ಈ ಸತ್ತು ಮಾಡಿಲ್ಲ, ಸರ್ವೆ ಮಾಡಿ. ಆಗ ನಾವು ಹೇಳಿದ್ರೇನು, ನಮ್ಮ ನೈಜತೆ ಅವರು ತಿಳ್ಕೊಂತ ಇಲ್ಲ. ಯಾಕಿಲ್ಲ, ಆ ಜಮೀನೇ ಅವ್ರದ್ದೆಲ್ಲ. ಮೂರು ಜಾಗ ತೆಗೆದ್ರೆ ಜಮೀನೇ ಅವ್ರದ್ದಲ್ಲ ಸ್ವಾಮಿ. ಕ್ರಿಮಿನಲ್ ಕೇಸ್ ನಮ್ಮ ತಮ್ಮ ಮೇಲೆ, ನನ್ನ ಮೇಲೆ 19ರಲ್ಲಿ ನಾವು ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಅಧಿಕಾರಿ ಮೇಲೆ ಅವರು ನಾನು ಸ್ವಾಮಿ ನಿಮ್ಮ ಜೊತೆ ತೊಂದರೆ ಕೊಡೋಣ ಅಂತೇಳಿ ರಾಜಿ ಮಾಡಿಸಿದ್ರು. ಮತ್ತೆ ನಮ್ಮ
ಕಲಾವತಿ ನಗರಸಭೆ ಸದಸ್ಯರು, ಮಾಜಿ ನಗರಸಭೆ ಸದಸ್ಯರು, ನಮಗೆ BTS bus ಒಳಗಡೆ ಬರೋ ತರ ಮಾಡಿ. ತೊಂದರೆ ಆಗ್ತಾ ಇದೆ ನಮಗೆ.
ಮಾಡ್ಕೊಂಡು ಬೆಳಿಗ್ಗೆ ಹೋಗಿ ವಿಸಿಟ್ ಕೊಡ್ತೀನಿ. ಬೇಕಂದ್ರೆ ನಾನು ಯುವ ಸಾಹೇಬ್ರಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ, ಬೆಳಿಗ್ಗೆ 10 ಗಂಟೆಗೆ ಕುರುಬನಹಳ್ಳಿಗೆ ಹೋಗ್ತೀನಿ. ಸರಿ. ಸರಿಯಪ್ಪ, ಸರಿ, ಓಕೆ. ನೋಡಿ, ಅಲ್ಲ ಕೇಳಿ, ನನ್ನ ಉತ್ತರ ಕೇಳಿ.
ಮಾತಾಡ್ತೀವಿ ನಾವು, ನೋವಾಗಿದೆ.
ಈಗ ನೀವೇನಾದ್ರೂ
ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದು, ಅದರ ಹೊಗೆ ಇಡೀ ಪುತ್ಥಳಿಗೆ ಆವರಿಸಿರುವುದನ್ನು ಇಲ್ಲಿ ಕಂಡುಬರುತ್ತದೆ. ಕೂಡಲೇ ಬೆಂಕಿ ಹಚ್ಚಿಕೊಂಡು
ವೆರಿಫೈ ಮಾಡಿದ್ದಾರೆ ವಿತ್ ವೈಜ್ಞಾನಿಕ ಸಾಕ್ಷ್ಯಗಳನ್ನು ಸಂಗ್ರಹಿಸಿ ಚಾರ್ಜ್ ಆಗಿದೆ, ಟ್ರಯಲ್ ಸ್ಟಾರ್ಟ್ ಆಗಿದೆ. ಯಲಗುಂಟೆ.
ಅಲ್ಲಿ ಇದುವರೆಗೂ ಒಂದೇ ಒಂದು ದಲಿತರ ಕುಂದು ಸಭೆ ಕೊರತೆ ಸಭೆ ಕರೆದಿಲ್ಲ. ಅವ್ರು ಇಷ್ಟ ಬಂದಂಗೆ ಯಾರನ್ನ ರೋಡಲ್ಲಿ ಹೋಗೋರು ಕರ್ಕೊಂಡ್ಬಂದು ಅಲ್ಲೊಂದು ಫೋಟೋ ಹಿಡಿದು, ಅವರು ಏನ್ ಮಾಹಿತಿ ಸರ್ಕಾರ ತಲುಪಬೇಕು ಅದೊಂದು ಫೋಟೋ ಹಿಡಿದು ಮಾಡಿದ್ವಿ ಅಂತ ಕಳಿಸ್ತಾರೆ. ಇದ್ರ ಬಗ್ಗೆ
ಬುಧವಾರ ಆಗುತ್ತಾ? ಬುಧವಾರ ಅವೆರಡ ಹೋಗ್ಲಿಕ್ಕೆ ಬುಧವಾರ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತೆ ಯಾರಾದ್ರೂ ಹೆಣ್ಮಕ್ಳು, ಯಾವ ಅಮಾಯಕದ ಹೆಣ್ಮಕ್ಳು ಏನಾದ್ರು ಬಂದ್ರೆ ಅವ್ರ ಮೇಲೆ ಏನೋ ಒಂಥರ ದೌರ್ಜನ್ಯದ ಮಾತನ್ನು ಮಾತಾಡಿ ಮತ್ತೆ ಅವ್ರ ಭಯ.
ಅವ್ರ ಕೇಸ್ಗಳು ತಗೊಂಡೆ ಯಾರೋ ರಾಜಕೀಯದ ವ್ಯಕ್ತಿಗಳು ಪ್ರಭಾವದಿಂದ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ರಾಜಕೀಯದ ನಿಮ್ಮ ಒತ್ತಡಗಳಿಗೆ ರಾಜಕೀಯದ ಅಂದ್ರೆ ಆ ಊರುಗಳ ಭಾಗಗಳಲ್ಲಿ ಯಾವ ಏನು ಮೆಂಬರ್ಶಿಪ್ಗಳು ಇರ್ತಾರೋ, ಯಾರು ಪಂಚಾಯತಿ ಮೆಂಬರ್ಶಿಪ್ಗಳು ಅಂದ್ರೆ ಪಂಚಾಯತಿ ಅಧ್ಯಕ್ಷರುಗಳು, ಅವರ ಅಪ್ಪಣೆ ಮೇರೆಗೆ ನೀವು ಕೇಸುಗಳು ತಗೊಂತೀರಾ ಸರ್?
ಸರಿಯಮ್ಮ, ನೀನು ಜನರಲ್ ಆಗಿ ಹೇಳೋದು ಬೇಡ. ಯಾರಿಗೆ ಅನ್ಯಾಯ ಆಗಿದೆ ನೀನು ಇವತ್ತೇ ಸಾಯಂಕಾಲ ನನ್ನ ಆಫೀಸ್ ಕರ್ಕೊಂಡ್ ಬಾ, ನೀನು ಕೊಡ್ತೀನಿ.
ಯಾಕಂದ್ರೆ ನಮ್ಮ ಕೇಸುಗಳು ತಗೊಂಡ್ರು ನಮ್ಮ ಕೇಸುಗಳು ಸರಿಯಾಗಿ ಇದಾಗ್ತಿಲ್ಲ ಸರ್. ಮತ್ತೆ ತಾಲೂಕ್ ಆಫೀಸಿಗೆ ತಹಶೀಲ್ದಾರ್ ನೋಡಕ್ ಹೋಗಿದ್ದೀನಿ. ತಹಶೀಲ್ದಾರ್ ನಮ್ಮ ಹತ್ರ ಯಾವ ರೀತಿ ನೋಡ್ಕೊಂಡ್ರು ಅಂದ್ರೆ, ನಾನು ಅಟ್ರಾಸಿಟಿ ಒಂದು ಇದು ಮಾಡಿ, ಅಟ್ರಾಸಿಟಿ ಅಲ್ಲ, ಒಂದು
ಲ್ಯಾಂಡ್ ಡಿಸ್ಪ್ಯೂಟ್ RTI ಅನ್ನೋದು
ನಿಮ್ಮ ಹೌದು ಸರ್, RTI ಇದನ್ನ ಕೇಳಕ್ ಹೋಗಿದ್ದೀನಿ. ಮತ್ತೆ ಕೃಷ್ಣ ಬೈರೇಗೌಡರ ಹತ್ರ ಇಲ್ಲಿ ಸರಿಯಾದ ರೆಸ್ಪಾನ್ಸ್ ಇಲ್ಲದೆ ನಾನು ಕೃಷ್ಣ ಬೈರೇಗೌಡ ಸರ್ ಹತ್ರ ಹೋಗಿ ಮಾತಾಡ್ಕೊಂಡ್ಬಂದು, ಸರ್ ಕೃಷ್ಣ ಬೈರೇಗೌಡ ಸರ್ ಹೇಳಿದ್ದಾರೆ ಅಂದ್ರೆ ರೆಸ್ಪೆಕ್ಟ್ ತಗೊಂಬರಕ್ ಹೋಗಿದ್ದೀಯನಮ್ಮ ಅಂತ ಮಾತಾಡ್ತಾರೆ.
ಸರಿ ಅಮ್ಮ, ಈಗ ನಾವು
ನೋಡಿ ಸರ್, ಯಾರೇ ವ್ಯಕ್ತಿಗಳಾದ್ರೆ ಸಾಮಾನ್ಯ ವ್ಯಕ್ತಿಗಳು, ಹೆಣ್ಮಕ್ಳು ಮನೆಗಳಲ್ಲಿ ಕಷ್ಟಪಟ್ಟು ತಾಲೂಕು ಆಫೀಸ್ಗಳಿಗೆ, ಏನೋ ನಿಮ್ಮ ಪೊಲೀಸ್ ಸ್ಟೇಷನ್ಗಳಿಗೆ ಬರ್ತಾರೆ, ಅವರಿಗೆ ರೆಸ್ಪಾನ್ಸ್ ಮಾಡಿ ಸರಿಯಾದ ರೀತಿಯಲ್ಲಿ ನೀವು ಒಂದು ಇದನ್ನ ತಗೊಳ್ಳಿ ಸರ್. ಯಾಕಂದ್ರೆ ಅವ್ರ ಮನೆಗಳಲ್ಲಿ ಕಷ್ಟಪಟ್ಟು ಹೆಣ್ಮಕ್ಳು ನಿಮ್ಮ ಇದಕ್ಕೆ ಬರ್ತಾರೆ ಸರ್, ನಿಮ್ಮ ಒಂದು ಇದಕ್ಕೆ ಬರ್ತಾರೆ. ಯಾಕಂದ್ರೆ ನೀವಾದ್ರೂ ನಮಗೆ ಏನೋ ನೀವು ಸರಿಯಾಗಿ ನಮಗೆ ನ್ಯಾಯ ಕೊಡ್ತೇ ಹೋದ್ರೆ ನಾವೆಲ್ಲ ಅಂತ ಕೇಳಿ
ಕೇಳಿ, ಆಸ್ ಎ ಸೀನಿಯರ್ ನೀವು ನಾವು ಅಣ್ಣ ತಮ್ಮಂಗೆ ಒಬ್ರಿಗೊಬ್ರು ಸಾಕ್ಷ್ಯ ಕೊಡೋದು ಬೇಡ. ಯಾವಾಗ ನಮ್ಮ ಇಬ್ಬರ ನಡುವೆ ವಿಶ್ವಾಸ ಹೆಚ್ಚಾಗುತ್ತೆ ನಾವು ತೆಗೆದುಕೊಳ್ಳಕ್ ರೆಡಿ ಇದೀವಿ. ನೀವು ಕೂಡ ಸತ್ಯಾಸತ್ಯತೆಯನ್ನ ಮುಖಂಡರು ಪರಿಶೀಲಿಸಿ, ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ನಮ್ಮ ಕಡೆ ಚರ್ಚೆ ಮಾಡ್ಕೊಂಡು ಬಂದು ಪರಿಹಾರ. ಇವಾಗ ನಾನು ಅನ್ಕೊಂಡನಹಳ್ಳಿ ಮತ್ತು ತಿರುಮಲ ಶೆಟ್ಟಿಹಳ್ಳಿ ಇವೆರಡು.
ಸಹ ಸರಿಯಾಗಿ ನಮಗೆ ಒಂದು ನ್ಯಾಯ ಒದಗಿಸಲ್ಲ ಸರ್. ಅವರು ನಮ್ಗೆ ನ್ಯಾಯ ಒದಗಿಸಲ್ಲ ಸರ್. ಅವರು ರಾಜಕೀಯದ ಒತ್ತಡಗಳಿಗೆ ನಮ್ಗೇನೋ ಒಂದು ಕೆಲಸ ಮಾಡ್ಕೊಡಕ್ ನೋಡ್ತಾರೆ. ಈ ತರ ಆಗ್ಬಾರ್ದು ಸರ್.
ಮತ್ತೆ ಒಂದು ಬುಧವಾರ ಗುರುವಾರ ಅನ್ನೋಕ್ಕಾಗಲ್ಲ. ಈಗ ಆದ್ರೆ ತುಂಬಾ ಲೇಟ್ ಆಗಿದೆ. ಅವರವ್ರ ಇಷ್ಟ ಬಂದಂಗೆ ಅಧಿಕಾರಿಗಳು ಎದ್ದೋಗ್ಬಿಟ್ರೆ ಇಲ್ಲಿ ಬೇರೆಯವ್ರು ನಾವೇ ಮಾಡೋದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ಈಗಾಗಲೇ ಸುಮಾರು ಜನ ಅಧಿಕಾರಿಗಳು ಬಂದಿಲ್ಲ. ಯಾವುದೋ ಒಬ್ಬರಿಬ್ಬರು ವೈಯಕ್ತಿಕ ವಿಚಾರ ಮಾತನಾಡಲಿಕ್ಕೆ ಇಲ್ಲಿ ಬಂದಿಲ್ಲ. ಇಲ್ಲಿ ಸಮಾಜದಲ್ಲಿ ಆಗ್ತಾರಂತ ಹಿಂದುಳಿದ ವರ್ಗದಂತ ಮೇಲೆ ಆಗ್ತಾರಂತ ದೌರ್ಜನ್ಯಗಳ ವಿಚಾರವಾಗಿ, ಅವ್ರಿಗೆ ಬರಬೇಕಾದಂತ ಸೌಲಭ್ಯಗಳ ವಿಚಾರವಾಗಿ, ಅನುದಾನಗಳ ವಿಚಾರವಾಗಿ ಪಕ್ಷ ಬದಲಾದಾಗ ಅಧಿಕಾರಿಗಳು ಬದಲಾಗ್ತಾ ಇಲ್ಲಿ ಸಭೆ ಬೇಕಾಗಿದೆ ಇಲ್ಲಿ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬರಬೇಕು. ಯಾರು ಅವರು ಆಫೀಸಲ್ಲಿ ಕುತ್ಕೊಂಡು ರೈಟಿಂಗ್ ಮಾಡೋದನ್ನ ಕರ್ಸ್ಕೊಳ್ಳೋದು, ಬೇಜವಾಬ್ದಾರಿ ಉತ್ತರ ನೀಡೋದು, ಇದೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ನಡೆಯೋದಿಲ್ಲ. ಸಂಘಟಿತ ಹಿಂದುಳಿದ ವರ್ಗದ ಒಂದಾಗ್ತಾ ಇದ್ದೀವಿ. ನಿಮಗೆ ಪಾಠ ಕಲಿಸುವಂತ ಕಾಲ ಮುಂದಿನ ದಿನಗಳಲ್ಲಿ ಮಾಡಿ ತೋರಿಸ್ತೀವಿ. ಯಾವುದೇ ಕಾರಣಕ್ಕೂ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಯಾರೇ ಆಗಲಿ ಬಿಡೋ ಮಾತೇ ಇಲ್ಲ. ನೀವು ನ್ಯಾಯವಾದ ರೀತಿಯಲ್ಲಿ ಎಲ್ಲಾ ಇಲಾಖೆಯಲ್ಲಿ ಆಗಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಸಮಾಜ ಕಲ್ಯಾಣ ಇರ್ಬೋದು, ನೀವು ಇವಾಗ ಇಷ್ಟು ದಿನಗಳಲ್ಲಿ ಯಾವುದೇ ಸರಿಯಾದ ಮಾಹಿತಿ ನೀಡಿಲ್ಲ. ನೀವು ನಿಮಗೆ ಯಾರು ಟಚ್ ಅಲ್ಲಿ ಇರ್ತಾರೆ, ನಿಮ್ಗೆ ಯಾರು ಸಲಹೆ ಮಾಡಿರ್ತಾರೆ, ಅವ್ರಿಗೆ ಅನುದಾನಗಳನ್ನ ಸವಲತ್ತುಗಳನ್ನ ಕೊಡುವಂತ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಪ್ರಾಮಾಣಿಕವಾಗಿ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಕ್ವಶನ್ ಮಾಡೋದು ಮತ್ತೆ ಬಿಟ್ಟಿದ್ದೀವಿ. ಈಗ ಪ್ರತಿಯೊಂದು ನಾವು ಯಾವುದೇ ರೀತಿ ಒಂದು ಯಾವುದು ಸಮಾಜದಲ್ಲಿ ಏನಾಗ್ತಾ ಇದೆ, ST SC ಕಾಯ್ದೆಯಲ್ಲಿ ಏನಾಗ್ತಾ ಇದ್ದಾವೆ, ಪ್ರತಿಯೊಂದು ಎಚ್ಚರಿಕೊಳ್ತಾ ಇದೀವಿ, ಕ್ವಶನ್ ಮಾಡ್ತೀವಿ, ಪ್ರತಿಯೊಂದು ಉತ್ತರ ಕೊಡಬೇಕು. ಒಂದೊಂದು ಪೈಸೆ ST SC ಕಾಯ್ದೆಯಲ್ಲಿ ಬಂದಿರುವಂತ ಅನುದಾನಗಳಿಲ್ಲ, ಒಂದೊಂದು ಪೈಸೆ ಸಮೇತ ಉತ್ತರ ಕೊಡುವಂತ ಕಾಲ ಬರ್ತದೆ. ಪ್ರತಿಯೊಂದು ರೆಡಿ ಇರ್ಬೇಕು ನೀವು ಅಧಿಕಾರಿಗಳು.
ಒಂದು ಇಲ್ಲೇ ಇದ್ದಾಳೆ ಇವರು. ಅವರು ತಂದೆ ಮಗಳದು ಗಲಾಟೆ, ಖಾತೆ ಮಾಡಿಕೊಡ್ಬೇಕು ಅಂತ ಪಂಚಾಯತಿಯಲ್ಲಿ ಹೋಗ್ತಾರೆ. ಪಂಚಾಯತಿಯಲ್ಲಿ ಆಗಿಲ್ಲ ಅಂತ ನನ್ನ ಹತ್ರ ಬಂದರು. ಅದೇನಿದ್ರು ಗಲಾಟೆ ಆಗಿರೋದು ಆ ಒಂದು ವಿಚಾರವಾಗಿ. ನಾನು ಹೇಳೋದು ಇಷ್ಟೇ, ಖಾತೆ ನಾವು ಅದು ಬದಲಾಯಿಸಿ ಮಾಡಕ್ ಕೊಡೋಕ್ಕಾಗಲ್ಲ. ನೀವು ಮಾಡ್ಕೊಳ್ಳಿ ನೋಡಮ್ಮ. ನಾನು ಹೇಳೋದು ಆಸ್ತಿ, ನಾನು ಹೇಳೋದು ಅದು ಹೇಳೋದು ಇಲ್ಲಿ ತಂದೆ ಮಗ, ತಾಯಿ ಮಗಳದು. ನಾನು ಹೇಳೋದು ಇಲ್ಲಿ ನೀವು ಮುಖಂಡರುಗಳೇ ಏನಿದ್ದೀರಿ ಅಲ್ಲ, ಯಾವ್ದಾದ್ರೂ ಆಗ್ಲಿ ನೀವುಗಳೇ ಅದನ್ನ ನಾನು ಒಂದ್ ನಿಮಿಷ ಹೇಳೋದು, ನೀವುಗಳೇ ಕೇಳಮ್ಮ. ಇದಕ್ಕೆ ವಕೀಲರು ಅಂತ ಹೇಳಿದ್ರು. ಇಲ್ಲ ಇಲ್ಲ ಕೇಳಿ, ನಾನು ಏನ್ ಹೇಳಿದಮ್ಮ, ನಾನು ಪಂಚಾಯತಿಯಲ್ಲಿ ಮಾಡ್ತಕ್ಕಂಥದ್ದು ಮಾಡಿಲ್ಲ ಅಂತ ಅವ್ರು ವರದಿ ಹಾಕಿದ್ರು. ಕೇಳಿ, ನಾನು ನಿಮ್ಗೆ ಹೇಳೋದು ಇಷ್ಟೇ, ನೀವೇ ಅದನ್ನ ಒಂದು ಫೈಸಲ್ ಮಾಡಿಕೊಡಿ, ಮಾಡಿಸ್ಕೊಡಿ. ಇರ್ತಕ್ಕಂಥವ್ರು 31ನೇ ತಾರೀಕುವರೆಗೂ ಆನ್ಲೈನ್ ಅಲ್ಲಿ ಬಿಟ್ಟಿದ್ದಾರೆ. ಪ್ರತಿಯೊಬ್ಬರು ಪಂಚಾಯತಿಯಲ್ಲಿ ಹೋಗಿ ನಿಮ್ಮ ಇದನ್ನ ಪಂಚಾಯತಿಯಲ್ಲಿ ಹೋಗಿ ನಿಮ್ಮ ದಾಖಲಾತಿಗಳು ಕೊಟ್ಟು ಮನೆಗಳಿಗೆ ಎಂಟ್ರಿ ಮಾಡ್ಕೋಬೇಕು. ಇದನ್ನ ನೀವುಗಳು ಏನ್ ನಾಯಕರುಗಳಿದ್ದೀರಿ, ತಮ್ಮ ಗ್ರಾಮಗಳಲ್ಲಿ ಯಾರ್ಯಾರಿಗಿಲ್ವೋ ಅದನ್ನ ಖಂಡಿತ ಎಂಟ್ರಿ ಮಾಡಬೇಕು. ಅದನ್ನ ಎಂಟ್ರಿ ಮಾಡಿದ್ರೆ ಮುಂದೆ ಮನೆಗಳನ್ನ ಶಾಂಕ್ಷನ್ ಆದಾಗ ಆನ್ಲೈನ್ ಅಲ್ಲಿ ಸಿಗ್ತದೆ, ಇಲ್ಲಾಂದ್ರೆ ಮನೆಗಳು ಕೊಡೋಕ್ಕಾಗಲ್ಲ.
ಯಾವ 31ನೇ ಸರ್?
ಈ ತಾರೀಕುವರೆಗೂ.
ಗ್ರಾಮ ಸಭೆಗಳು ಕರೀತಾರಲ್ಲ ಪಂಚಾಯತಿಗಳಲ್ಲಿ, ಗ್ರಾಮ ಸಭೆಗಳಲ್ಲಿ ಯಾವುದೇ ಒಂದು ಅಧಿಕಾರಿಗಳು ಬರಲ್ಲ ಅಲ್ಲಿ.
ಹೇಳ್ತಾ ಇದ್ದೀನಿ ನಾನು, ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ. ಈಗ ನಾನು ಬರೋದಕ್ಕೆ ಮುಂಚೆ ಸಭೆ ಆದಾಗೆ ಬಂದಿತ್ತು. ನಮ್ಮ ಸದಸ್ಯರು ಕೂಡ ಇದನ್ನ ಇಮಿಡಿಯೇಟ್ ಆಗಿ ಹಾಕ್ಬೇಕು ಅಂದ ತಕ್ಷಣ ಈ ಎರಡೂ ಕೂಡ ನಮ್ಮ ಸ್ಮಶಾನಗಳೇನಿದೆ ಅವೆರಡಕ್ಕೂ ನಾವು SCPTSP ಅಲ್ಲಿ ನಾವು ಅದನ್ನ ಅನುದಾನವನ್ನ ಏನು ರಿಸರ್ವ್ ಇಟ್ಟಿದ್ದು ಅದು ಆಲ್ರೆಡಿ ಕಾಮಗಾರಿ ನಡೀತಾ ಇದೆ, ಕಾಂಪೌಂಡ್ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಕಾಂಪೌಂಡ್ ವ್ಯವಸ್ಥೆ ಆದ ತಕ್ಷಣ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ಬೀದಿ ದೀಪ ಎರಡೂ ಕೂಡ ಅಟ್ ಎ ಟೈಮ್ ಮಾಡಿಸ್ತೀವಿ.
ಎಲ್ಲಿ ಸ್ಮಶಾನದ ಸರ್?
ಹಾ ಹೌದು, ನಡೀತಾ ಇದೆ ಕಾಮಗಾರಿ, ಇದೆ ನಡೀತಾ ಇದೆ ಈಗ.
ಈಗ ನಡೀತಾ ಇದೆ.
ಅಲ್ಲ, ಈಗ ಕಾಮಗಾರಿ ನಡೀತಾ ಇದೆ.
6 ಲಕ್ಷ.
ಸರ್, ಒಂದು ಸ್ಮಶಾನದ 6 ಲಕ್ಷ, 8 ಲಕ್ಷ, ಇನ್ನೊಂದು 6 ಲಕ್ಷ 23 ಲಕ್ಷ, ಎರಡು ಸ್ಮಶಾನ.
ದಂಡಪಾಳ್ಯದ್ದು, ಗೌತಮ್ ಪಾಳ್ಯದ್ದು.
Thank you sir.
ಆಮೇಲೆ ಅದಕ್ಕೆ
ಶ್ರೀಕಾಂತ್, ಭೀಮಾ ಆರ್ಮಿ, ಹೊಸಕೋಟೆ ತಾಲೂಕು ಮಾತಾಡಿ, ದಂಡುಪಾಳ್ಯ ಗ್ರಾಮದ ಜಮೀನು ಸರ್ವೆ ನಂಬರ್ ಇರುವುದಿಲ್ಲ. ಸರ್ವೆ ನಂಬರ್ ಇಲ್ಲದೆ ಇರುವ ಜಮೀನಿನಲ್ಲಿ ಸುಮಾರು ವರ್ಷಗಳಿಂದ ಕುಂಟೆ ಇರುತ್ತದೆ. ಈ ಜಮೀನಿನ ಸುತ್ತಲೂ ಮೂರು ಸರ್ವೆ ನಂಬರ್ಗಳು, ಪೂರ್ವಕ್ಕೆ ಇರುವ ಸರ್ವೆ ನಂಬರ್ 106, ಪಶ್ಚಿಮಕ್ಕೆ ಇರುವ ಸರ್ವೆ ನಂಬರ್ 108, ದಕ್ಷಿಣಕ್ಕೆ ಇರುವ ಸರ್ವೆ ನಂಬರ್ 107, ಉತ್ತರಕ್ಕೆ ರಸ್ತೆ. ಈ ಮಧ್ಯದಲ್ಲಿರುವ ಜಮೀನು ಖಾಲಿ ಇದ್ದು ಕುಂಟೆಯು ಸಹ ಇರುತ್ತದೆ. ಈ ಜಾಗದಲ್ಲಿ ಸುಮಾರು ವರ್ಷಗಳಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಭಾವಚಿತ್ರ ಇರುತ್ತದೆ. ಆದರೆ ಈಗ ಈ ಪ್ರತಿಮೆಯನ್ನು ಸವರ್ಣೀಯರು ತೆಗೆಯಬೇಕೆಂದು ದೌರ್ಜನ್ಯದಿಂದ ಪ್ರಯತ್ನಿಸಿದ್ದು ಹಾಗೂ ಆರಕ್ಷಕ ಠಾಣೆಯಲ್ಲಿ ಸುಳ್ಳು ಹೇಳಿಕೆ ನೀಡಿ ಮೇಲ್ಕಂಡ ಜಮೀನಿನಲ್ಲಿ ಅಳವಡಿಸಿರುವ ಅಂಬೇಡ್ಕರ್ ಭಾವಚಿತ್ರವನ್ನು ತೆಗೆಯಬೇಕು, ಜಮೀನು ನಮಗೆ ಸೇರಿದೆ ಎಂದು ದಿಕ್ಕು ತಪ್ಪಿಸುತ್ತಿದ್ದಾರೆ. ಜಾತಿ ನಿಂದನೆ ಮಾಡಿ ಎತ್ತಿಕಟ್ಟಿ ಅಶಾಂತಿಯನ್ನು ಸೃಷ್ಟಿ ಮಾಡುತ್ತಿದ್ದಾರೆ. ಈ ಜಮೀನಿನಲ್ಲಿರುವ ಅಂಬೇಡ್ಕರ್ ಪ್ರತಿಮೆಯನ್ನು ಹಾಗೂ ಅಂಬೇಡ್ಕರ್ ಭವನ ಮತ್ತು ಪಾರ್ಕ್ ಹಾಗೂ ಲೈಬ್ರರಿಯನ್ನು ನಿರ್ಮಿಸಿ ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ ಶಾಲೆ ಮತ್ತು ಕಂಪ್ಯೂಟರ್ ತರಬೇತಿಗಳನ್ನು ನಡೆಸಲು ಸಭೆಯಲ್ಲಿ ಮನವಿ ಮೂಲಕ ಕೋರಿದ್ದಾರೆ.